Sir, Kapati cinema ನೋಡಿದಿರಾ? ಹೆಂಗ್ ಅನ್ಸುತ್ತೆ ನಿಮ್ಗೆ?
ಹೌದು, ಆಕ್ಚುಲಿ ಸಿನಿಮಾ ತುಂಬಾ ಚೆನ್ನಾಗಿದೆ. ಸ್ಟಾರ್ಟಿಂಗ್ ಎಂಡಿಂಗ್ ವರೆಗೂ ತುಂಬಾ ಟ್ರಾವೆಲಿಂಗ್ ಮಾಡ್ತಾ ಇದೆ. ಎಲ್ಲೂ ಬೋರ್ ಆಗಂತದ್ದು ಎಲ್ಲೂ ಕಂಟೆಂಟ್ ಏನೇ ಇಲ್ಲ. ಆಮೇಲೆ ರೀ ರೆಕಾರ್ಡಿಂಗ್ ಆಗಲಿ ಅಥವಾ ಕ್ಯಾಮ್ರಾ ವರ್ಕ್ ಆಗಲಿ ತುಂಬಾ ಚೆನ್ನಾಗಿದೆ. ಒಂಥರ ಆ ಕಲರ್ ಟೋನ್ ಆಗಲಿ ತುಂಬಾ ಇಂಪ್ರೆಸ್ ಆಗುತ್ತೆ. ಆಕ್ಚುಲಿ ತುಂಬಾ ಇಷ್ಟ ಆಗುತ್ತೆ cinema starting ending ವರೆಗೂ.
Okay, suspense thriller cinema ಅಂತ ಹೇಳ್ತಾರೆ, ಅದೆಲ್ಲ ಸಸ್ಪೆನ್ಸ್ ಎಲ್ಲ ಹೆಂಗೆ ಟ್ವಿಸ್ಟ್ ಕೊಡುತ್ತಾ?
ಹೌದು, ಸ್ಟಾರ್ಟಿಂಗ್ ಎಂಡಿಂಗ್ ತುಂಬಾ ಕ್ಯಾರಿ ಮಾಡುತ್ತೆ. ಅದ್ರಲ್ಲಿ ತಪ್ಪೇನೇ ಏನಿಲ್ಲ, ಮಿಸ್ ಆಗಲ್ಲ ನಿಮ್ಗೆ. ಅಂದ್ರೆ ನೆಕ್ಸ್ಟ್ ಸೀನ್ ಏನಾಗುತ್ತೆ, ನೆಕ್ಸ್ಟ್ ಸೀನ್ ಏನಾಗುತ್ತೆ, ತುಂಬಾ ಇಂಪ್ರೆಸಿವ್ ಆಗಿದೆ. ಸೊ ಎಲ್ಲರೂ ಬಂದು ಫ್ಯಾಮಿಲಿ ಆಡಿಯನ್ಸ್ ಬಂದು ತುಂಬಾ ಸಿನಿಮಾ ಎಂಜಾಯ್ ಮಾಡ್ಬೋದು, ಆ ಥ್ರಿಲ್ಲಿಂಗ್ ನ ಎಕ್ಸ್ಪೀರಿಯನ್ಸ್ ಮಾಡ್ಬೋದು.
ಕಾಮನ್ ಆಡಿಯನ್ಸ್ ಕೂಡ ಇಷ್ಟ ಆಗುತ್ತೆ.
ತುಂಬಾ ಆಕ್ಚುಲಿ ತುಂಬಾ ಇಷ್ಟ ಆಗುತ್ತೆ, ತುಂಬಾ ಇಷ್ಟ ಆಗುತ್ತೆ. ಆಮೇಲೆ ನಿಮ್ಗೆ ಆ ರೀ ರೆಕಾರ್ಡಿಂಗ್ ಆಗ್ಲಿ ಅಥವಾ ಈ camera work starting ending work carry ಮಾಡುತ್ತೆ ನೋಡಿ. ಆಮೇಲೆ ಸ್ಟೋರಿ, ಆಮೇಲೆ next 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 ತುಂಬಾ ಇದು ಇದೆಯಲ್ಲ, ದಮ್ ಎಂಡಿಂಗ್ ವರ್ಗು ತುಂಬಾ ಕ್ಯಾರಿ ಆಗಿದೆ.
ಸುಕೃತವಾಗಿ ಅವ್ರು ಹೇಗೆ ಮಾಡಿದ್ದಾರೆ ಈ ಸಿನಿಮಾ?
ಅವರು ಆಕ್ಟಿಂಗ್ ತುಂಬಾ ಇಂಪ್ರೆಸ್ ಆಗುತ್ತೆ. ಸ್ಟಾರ್ಟಿಂಗ್ ಇಂದ ಮಚ್ಚಿಟ್ಕೊಂಡು ಕಟ ಕಟ ಕಟ್ ಮಾಡಿದಾಗ ಯಾಕಂದ್ರೆ ಇವರೇನೋ ವಿಲನ್ ಅಂತ ಅನ್ಸ್ಬಿಡುತ್ತೆ. ಬಟ್ ಆ ವಿಲನ್ ಅವರಲ್ಲ. ಬಟ್ ಎಂಡಿಂಗ್ ಇರೋದು ಆ ಚಿಕ್ಕ ಪಕ್ಕದಲ್ಲಿ ಇರೋ ಒಂದು ಕ್ಯಾರಿ ವಿಲನ್ ಇದೆಯಲ್ಲ, ಅದು ಅಯ್ಯೋ ಅಯ್ಯೋ ಇವರನ್ನ ಅನ್ಸ್ಬಿಟ್ಟು ಆ ಥ್ರಿಲ್ಲಿಂಗ್ ಸಿಗುತ್ತೆ ನಿಮ್ಗೆ.
Thank you sir.
Suspense ಆಗಿ ತುಂಬಾ ಚೆನ್ನಾಗಿದೆ. ಫ್ಯಾಮಿಲಿ ಎಲ್ಲ ನೋಡ್ಬೋದು ಒಂದ್ಸಲಿ. ಆಮೇಲೆ ಏನಂದ್ರೆ ಹೊಸಬ್ರು ಹೊಸ ಟೀಮ್ನ ಸಪೋರ್ಟ್ ಮಾಡಿ. ಹೊಸಬ್ರನ್ನ ಸಪೋರ್ಟ್ ಮಾಡಿದ್ರೆ ತುಂಬಾ ಜನ ಬರ್ತಾರೆ, ಮತ್ತೆ ಹೊಸ ಹೊಸ ಪ್ರಯತ್ನಗಳು ಬರ್ತಾ ಇರತ್ತೆ. ನಾವು ಹೊಸಬ್ರೆ, ಇನ್ನ ನಮ್ದು ಬರ್ತಾ ಇದೆ, ನಾವು ಮಾಡ್ತಾ ಇದೀವಿ.
Kapati ಅಂದ್ರೆ ಏನು ಅರ್ಥ ಸಿನಿಮಾದಲ್ಲಿ? ಅದು ಟೈಟ್ಲಿಗೆ ಅರ್ಥ ಸಿಗುತ್ತಾ ಲಾಸ್ಟ್ ಅಲ್ಲಿ ಅಂತ?
ಕಬಡ್ಡಿ ಅಂತ ಅರ್ಥ ಸಿಕ್ಕಿಲ್ಲ, ಹುಡುಕ್ತಾ ಇದ್ದೀನಿ, ಸಿಗ್ಲಿಲ್ಲ. ಇನ್ನ ಸಿಕ್ಕಾಗ ಇನ್ನೊಂದ್ಸಲ ನಿಮ್ಗೆ ಕರ್ದ್ಬಿಟ್ಟು ಹೇಳೋಣ. ಡೈರೆಕ್ಷನ್, ಸ್ಕ್ರೀನ್ ಪ್ಲೇ ಇಷ್ಟ ಆಯ್ತು, ಡೈರೆಕ್ಷನ್ ತುಂಬಾ ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ದಾರೆ.
ನಿಮ್ಗೆ ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ಆಕ್ಚುಲಿ ನಾವೆಲ್ಲ ನೋಡ್ಬೋದು, ಒಂದ್ಸಲ ನೋಡ್ಬೋದು ಎಲ್ರೂ. ನೋಡಿದಾಗ ಎಲ್ರಿಗೂ ಹೊಸದಾಗಿ ಕಾಣುತ್ತೆ. ಯಾಕಂದ್ರೆ ಎಲ್ಲ ಹೊಸ ಟೀಮು, ಸ್ವಲ್ಪ ಸಪೋರ್ಟ್ ಮಾಡಿ. ನಮ್ಮಂತವ್ರು ಬೆಳೆದ್ರೇನೆ ಎಲ್ರಿಗೂ ಹೊಸದಾಗಿ ಹೊಸತನನ ಬರೋಕ್ಕಾಗೋದು. ಎಸ್ ಸರ್ ಹೇಳಿದಾರೆ, ಹೊಸಬ್ರು ಬರ್ಬೇಕು, ಹೊಸತನನ ಹುಟ್ಟಾಕ್ಬೇಕು, ಹೊಸ ಹೊಸ ಹೀರೋಗಳು ಬರ್ತಾ ಇರ್ಬೇಕು ಅಂತ. ಹಾಗೆ ಹೊಸಬ್ರು ಬಂದಿದ್ದಾರೆ ಕಂಟೆಂಟ್ ಆಗಿ, ಸ್ವಲ್ಪ ಸಪೋರ್ಟ್ ಮಾಡ್ತಾ ಇರಿ ಸರ್. ಎಲ್ರು ಇದೇ ತರ ಬನ್ನಿ.
ಸಿನಿಮಾದಲ್ಲಿ ಸಸ್ಪೆನ್ಸ್ ಎಲ್ಲ ಹೆಂಗಿದೆ?
ತುಂಬಾ ಚೆನ್ನಾಗಿತ್ತು, ತುಂಬಾ ಇಂಟ್ರೆಸ್ಟ್ ಆಗಿ ತಗೊಂಡೋಗಿದ್ದಾರೆ. ಒಂದೊಂದು ಸೀನ್ ಸಸ್ಪೆನ್ಸ್ ಆಗಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಕಾಮನ್ ಆಡಿಯನ್ಸ್ ನೋಡೋರ್ಗೆ ಏನಾದ್ರು ಏನ್ ಹೇಳ್ತೀರಿ?
ಇಲ್ಲ, ಅರ್ಥ ಆಗುತ್ತೆ, ಏನು ಆ ಥರ ಏನಿಲ್ಲ, ಅರ್ಥ ಆಗುತ್ತೆ. ಒಂದು ಹಾರರ್ ಫೀಲ್ ಬರೋ ಥರ ಫಸ್ಟ್ ಅಲ್ಲೆಲ್ಲ first half horror feel, second half ಅವರಿಬ್ಬರದ್ದು character ತುಂಬಾ ಹೈಲೈಟ್ ಆಗಿದೆ, ಹಂಗೆ ಚೆನ್ನಾಗಿದೆ. ಮತ್ತೆ ಆ ಜುಟ್ಟು ಕ್ಯಾರೆಕ್ಟರ್ ನನ್ನ ಫ್ರೆಂಡೇ, ಅವ್ರದ್ದು ಕ್ಯಾರೆಕ್ಟರ್ ತುಂಬಾ ಇಂಟ್ರೆಸ್ಟಿಂಗ್ ಮಾಡಿದ್ದಾರೆ.
Thank you.
Thank you sir.
Cinema ಚೆನ್ನಾಗಿದೆ, ಡೈರೆಕ್ಷನ್ ಚೆನ್ನಾಗಿದೆ, ಮತ್ತೆ ಆಕ್ಟರ್ಸ್ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಹಾಗೆ ಪ್ಲಸ್ ಏನಂದ್ರೆ ಡಾರ್ಕ್ ವೆಬ್ ಅಲ್ಲಿ ನಡೆಯುವಂತ ಸಿನಿಮಾ ಇದು. ಒಟ್ನಲ್ಲಿ ಒಳ್ಳೆ ಕಂಟೆಂಟ್ ಅಂತ ಹೇಳ್ಬೋದು. ಇಂಡಸ್ಟ್ರಿಗೆ ಒಂದು ಒಳ್ಳೆ ಕಂಟೆಂಟ್ ಬಂದಿದೆ. ಮತ್ತೆ ಡೈರೆಕ್ಷನ್ ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ಮತ್ತೆ ಹೀರೋಗಳಿಬ್ರು ಕೂಡ ಆಕ್ಟ್ ಮಾಡಿದ್ದಾರೆ. ಅವ್ರಿಗೆ 100% ಫ್ಯೂಚರ್ ಇದೆ. ಆಕ್ಚುಲಿ ನಾವು ಕೂಡ ಅದೇ ಬೇಸಲ್ಲಿ ಹೋಗ್ತಾ ಇದೀವಿ. ನಾವೆಲ್ಲ ಒಂದೇ ಇದ್ರಲ್ಲಿ ಹೋಗ್ಬೇಕಂತ ಅನ್ಕೊಂಡಿದ್ವಿ. ನೋಡೋಣ, ಚೆನ್ನಾಗಿ ಬಂದಿದೆ. ಡಾರ್ಕ್ ವೆಬ್ ಅಲ್ಲಿ ಚೆನ್ನಾಗಿ ಬಂದಿದೆ.
Thank you.
ಚೆನ್ನಾಗಿದೆ, ನೋಡ್ಬೋದು ಹೆಂಗೆ ಆಕ್ಟ್ ಇದ್ ಮಾಡ್ತಾರೆ ಅಂತ. ಬಿಟ್ ಕಾಯಿನ್ ಆಮೇಲೆ ಜನಗಳಿಗೆ ಹೆಂಗ್ ಇದ್ ಮಾಡ್ತಾರೆ, ಹ್ಯಾಕ್ಗಳು ಮಾಡೋದು, ಮನೆಗಳಿಗೆ ಏನ್ ಇದ್ ಮಾಡು, ಕ್ಯಾಮ್ರಾ ಎಲ್ಲ ಫಿಟ್ ಮಾಡ್ಬಿಟ್ಟು ಜನರಿಗೆ ಹೆಂಗ್ ಎದುರಿಸೋದು, ತುಂಬಾ ಚೆನ್ನಾಗ್ ಮಾಡಿದ್ದಾರೆ ಆಕ್ಟಿಂಗು. ಹೀರೋ ಆಮೇಲೆ ಚಕ್ರ ಚಕ್ರ ಅಂತ ಇದೆ ಜುಟ್ಟು, ಅವರೆಲ್ಲ ಫುಲ್ ಚೆನ್ನಾಗ್ ಮಾಡಿದ್ದಾರೆ. ಮೈನ್ ವಿಲನ್ ರೋಲ್ಗಳೆಲ್ಲ ಚೆನ್ನಾಗ್ ಮಾಡಿದ್ದಾರೆ. ಹೀರೋಯಿನ್ ಚೆನ್ನಾಗ್ ಮಾಡಿದ್ದಾರೆ. ಆಕ್ಟಿಂಗ್ ಎಲ್ಲ ಚೆನ್ನಾಗಿದೆ. ಫಿಲಮ್ ನ ಬಂದ್ಬಿಟ್ಟು ಜನರು ಎಲ್ಲ ವೀಕ್ಷಿಸ್ಬೇಕು. ಚೆನ್ನಾಗಿದೆ ಫಿಲಮ್. ಜನರು ನೋಡಿದ್ರೆ ಕನ್ನಡ ಇಂಡಸ್ಟ್ರಿ ಬೆಳೆಯುತ್ತೆ, ಕನ್ನಡ ಇಂಡಸ್ಟ್ರಿ ಉಳಿತದೆ. ಜನರು ಬಂದು ಫಿಲಮ್ ನ ನೋಡಿ ಅವಕಾಶ ಕೊಡ್ಬೇಕು ಜನರು ಹೊಸಬ್ರಿಗೆ.